ಹ್ಞೂ
ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ.
ಮೋಡ ಆಗೋಯ್ತು, ಆದ್ರೆ ಆಗಲಿ ಬಿಡು.
ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು ಎಲ್ರಿಗೂ.
ಇವತ್ತೇನು ಇವತ್ತು ವಿಶೇಷ? ಇವತ್ತೇನು ವಿಶೇಷತೆ?
ಎಲ್ಲರೂ ನಮ್ಮ ಈ ನ್ಯಾಷನಲ್ ಫೆಸ್ಟಿವಲ್ನ ತುಂಬ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಹಾಂ, ಏನು ಭಾರತ್? ಹಾಂ,
ಸೊ ಬನ್ನಿ, ಈ ವ್ಲಾಗ್ನ ಶುರು ಮಾಡೋಣ.
ಹಬ್ಬನ ಏನಹಬ್ಬ?
ನಾನು ಸೆವೆಂಟಿ ನೈನ್ ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ನ ಒಂದು ಚಿಕ್ಕ ವ್ಲಾಗಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ.
ಸ್ವತಂತ್ರ ದಿನಾಚರಣೆ. ಹ್ಞೂ, ಸ್ಕೂಲ್ಗೆ ಹೊರಟಿದ್ಯಾ?
ಇದು ನಮ್ಮ ಚಕ್ರವರ್ತಿ ಸ್ಕೂಲಲ್ಲಿ ನಡೆದ ಫಂಕ್ಷನ್ ಆಗಿರುತ್ತೆ.
ಹೊರ್ಟ್ ಬಾ ಬೇಗ.
ಸೊ ಅಲ್ಲಿ ಯಾವ್ಯಾವ ರೀತಿ ಇತ್ತು ನೋಡೋಣ ಬನ್ನಿ. ಸೊ ನಾವು ಬೆಳಗ್ಗೆನೆ ಏಯ್ಟ್ ತರ್ಟಿಗೆ ಇತ್ತು ಫ್ಲಾಗ್ ಹಾರ್ಸೋದೆಲ್ಲ. ಸೊ ರೆಡಿಯಾಗಿ ಹೊರಟಿದ್ದೀವಿ ಸ್ಕೂಲ್ ಹತ್ರ. ಬನ್ನಿ, ಅಲ್ಲಿ ಯಾವ್ಯಾವ ರೀತಿ ಆಚರಣೆ ಮಾಡ್ತಾರೆ ನೋಡೋಣ. Let's go enjoy. ಬೆಳಗ್ಗೆನೆ ತಿಂಡಿ ತಿನ್ಕೊಂಡು ಹೋಗಿ ಅಂದ್ರು ಮತ್ತೆ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ. ನಾನು ಬೇಗ ಆಗಲಿ ಅಂತ ಉಪ್ಪಿಟ್ಟು ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಸೊ ಎಲ್ಲರೂ ಬಂದಿದ್ದಾರೆ ಆಲ್ರೆಡಿ.
ಇಲ್ಲಿ.
ಸ್ಕೂಲಲ್ಲಿ ಸೆಲೆಬ್ರೇಷನ್ ಎಲ್ಲ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಸೊ ಮಕ್ಕಳನ್ನೆಲ್ಲ ಅಲ್ಲಿ ಒಂದು ಚಿಕ್ಕದು ಬೋರ್ಡ್ ಥರ ಇಟ್ಬಿಟ್ಟು ಅಲ್ಲಿ ನಿಲ್ಲಿಸ್ಬಿಟ್ಟು ಫೋಟೋ ಪಿಕ್ ತೆಕ್ಕೋಬೇಕು. ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದಾರೆ ಮಕ್ಕಳೆಲ್ಲ. ನನ್ನ ಮಗನಿಗೆ ಸ್ವಲ್ಪ ನೆಗಡಿ ಕೆಮ್ಮಾಗಿರೋದ್ರಿಂದ ಅವನಿಗೆ ಹೆಲ್ತ್ ಅಪ್ಸೆಟ್ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಡಲ್ ಇದ್ದಾನೆ. ಆದರೂ ಮಕ್ಕಳಿಗೆ ಈ ಥರ ಸೆಲೆಬ್ರೇಷನ್ ಎಲ್ಲ ನಾವು ಮಾಡಿಸ್ಲೇಬೇಕು. ಯಾಕಂದರೆ ಅವರಿಗೆ ಇವಾಗಿಂದನೇ ಅಭ್ಯಾಸ ಆದರೆ ಇನ್ನು ಸ್ಟಾರ್ಟಿಂಗು ಒಳ್ಳೆಯದು. ನೆಕ್ಸ್ಟು ಎಷ್ಟು ನೀಟಾಗಿ ಬರೆದಿದ್ದಾರೆ ಫ್ಲಾಗ್ಸ್ ಎಲ್ಲ.
ಎಲ್ಲ ಮಕ್ಕಳು ಒಂದು ಕಡೆ ಸೇರಿಬಿಟ್ರೆ ತುಂಬ ಗಲಾಟೆ ಗಿಜಿ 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 ಅಂತಿರುತ್ತೆ. ಆದರೂ ಆ ಮಕ್ಕಳು ತುಂಟಾಟ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಲಾಸ್ಟ್ ಟೈಮ್ ಸಂಗೊಳ್ಳಿ ರಾಯಣ್ಣ ಡ್ರೆಸ್ ಹಾಕೊಂಡಿದ್ದ ನಮ್ಮ ಚಕ್ರವರ್ತಿ, ಈ ಟೈಮ್ ಏನೂ ಬೇಡ ಅಂತ ನಾವೇ ಸುಮ್ಮನೆ ಆದ್ವಿ. ನೆಕ್ಸ್ಟು ಫ್ಲಾಗ್ ಹಾರಿಸ್ತಾ ಇದ್ದಾರೆ ಬಂದಿರೋಂಥ ಗೆಸ್ಟು.
Vande Vande Vande.
Mataram Mataram.
Thank you. Please be seated, all of you. Now, teachers are memory. I request all the U K G students to please assemble here.
ಇನ್ನು ನಮ್ಮ ಚಕ್ರವರ್ತಿ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಸೊ ಅವ್ನು ಆಟ ಆಡೋಕೆ ಹೋಗ್ತೀನಿ ಅಂತ ಹೋಗ್ತಿದ್ದಾನೆ. ಮತ್ತು ಡ್ಯಾನ್ಸ್ ಕಾಂಪಿಟೇಷನ್ ಎಲ್ಲ ಇತ್ತಲ್ಲ, ಸೊ ಹಾಗಾಗಿ ಡ್ಯಾನ್ಸಿಗೆಲ್ಲ ರೆಡಿ ಮಾಡ್ತಿದ್ದಾರೆ.
ಒಂದು ನಿಮಿಷ ಬಿಡ, ಒಂದೇ ನಿಮಿಷ. ಅಲ್ಲ, ವಿಡಿಯೋ ಹಿಡಿತಾ ಇದ್ದೇನೆ, ಒಂದು ನಿಮಿಷ ಇರ್ರಿ.
National flag ಹಾರಿಸು ಆಯ್ತು, ಆದ್ರೆ ನಾವು ಧ್ವಜವಂದನೆ ಮಾಡ್ಬೇಕಲ್ವಾ? So I will request all the parents to please stand and raise your hands like this. I welcome.
ಎಲ್ಲರೂ ಎದ್ದು ನಿಂತ್ಕೊಂಡು ನಿಮ್ಮ ಕೈಗಳನ್ನ ಮುಂದೆ ಚಾಚಿ.
ನಾವು ನಮ್ಮ ರಾಷ್ಟ್ರಧ್ವಜಕ್ಕೆ ಭಕ್ತಿಯಿಂದ ವಂದಿಸಿ ನಿಷ್ಠೆಯಿಂದಿರುವುದಾಗಿ ಪ್ರಮಾಣ ಮಾಡುತ್ತೇವೆ. ನಮ್ಮ ರಾಷ್ಟ್ರದ ಕೀರ್ತಿ ಮತ್ತು ಗೌರವ ನಮ್ಮಲ್ಲಿ ಪ್ರತಿಯೊಬ್ಬ ಸಭ್ಯ ಪೌರನು ತನ್ನ ಜವಾಬ್ದಾರಿಯನ್ನು ಎಷ್ಟರ ಮಟ್ಟಿಗೆ ಉತ್ಸಾಹ, ಆಸಕ್ತಿ ಮತ್ತು ಜಾಗರೂಕತೆಯಿಂದ ನಿರ್ವಹಿಸುವ ಎಂಬುದನ್ನು ಅವಲಂಬಿಸಿದೆ. ಸುವರ್ಣಾಕ್ಷರ ಸುವರ್ಣಾಕ್ಷರಗಳಲ್ಲಿ ಉಲ್ಲೇಖಿತವಾಗಿರುವ ನಮ್ಮ ರಾಷ್ಟ್ರದ ಉಜ್ವಲ ಇತಿಹಾಸವು ನಮ್ಮಲ್ಲಿ ಅದರ ಮೇಲ್ಮೈಗಾಗಿ ಶ್ರಮಿಸುವ ಸ್ಫೂರ್ತಿಯನ್ನುಂಟು ಮಾಡುತ್ತದೆ. ರಾಷ್ಟ್ರಧ್ವಜಕ್ಕೆ ನಮ್ಮ ದೃಢನಿಷ್ಠೆಯನ್ನು ಘೋಷಿಸಿ ಅದರ ಮುನ್ನಡೆಯತ್ತ ನಮ್ಮ ಗಮನವನ್ನು ಹರಿಸಿ ನಮ್ಮಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಅದರ ಕೀರ್ತಿ ಮತ್ತಷ್ಟು ಉಜ್ವಲಗೊಳಿಸಲು ಮನಪೂರ್ವಕವಾಗಿ ಶ್ರಮಿಸಿ ಸೌಹಾರ್ದಪೂರ್ಣ ಜನಾಂಗಗಳ ನಡುವೆ ಅದು ಉನ್ನತ ಮಟ್ಟದಲ್ಲಿ ಹಾರಾಡುವಂತೆ ಮಾಡುತ್ತೇವೆ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ. Thank you.
Minister hoists national flag at Red Fort. On this date is about power of unity.
ನನಗೆ ಈ ಏಜಲ್ಲಿ ಒಂದು word ಮಾತಾಡೋಕೆ ಬರ್ತಿರ್ಲಿಲ್ವೇನೋ ನೀಟಾಗಿ.
Many great leaders, Mahatma Gandhiji, so Bhagat Singh.
so ಎಷ್ಟು ಚೆನ್ನಾಗಿ ಈಗಿನ ಕಾಲದ ಮಕ್ಕಳು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ, ಇಂಡಿಪೆಂಡೆನ್ಸ್ ಡೇ ಬಗ್ಗೆ ಭಾಷಣ ಮಾಡ್ತಾರೆ.
ತುಮಕೂರು ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ತುಮಕೂರಲ್ಲಿ ಹೊಸದಾಗಿ ಆಕಾಶ್ ಇನ್ಸ್ಟಿಟ್ಯೂಷನ್ ನ ಪರಿಚಯ ಮಾಡಿಕೊಟ್ಟು ಈಗ ನಮ್ಮ ತುಮಕೂರಿನಲ್ಲಿ ಇಲ್ಲೇ ತುಮ್ ಆ, ಬಟವಾಡಿ ರಿಲಯನ್ಸ್ ಮೇಲ್ಗಡೆ ಆ, ಒಂದು ಇನ್ಸ್ಟಿಟ್ಯೂಷನ್ ಆರಂಭ ಮಾಡಿದ್ದಾರೆ.
ತುಂಬ ಖುಷಿ ಆಗುತ್ತೆ, ಪ್ರೌಡ್ ಫೀಲ್ ಆಗುತ್ತೆ.
ಹಾಗೂ ಬೇಸಿಕಲಿ ಒಂದು ಕಾಲೇಜ್ ಪ್ರೊಫೆಸರ್ ಕೂಡ ಬೇಕಂತೀವಿ.
ಎಲ್ರಿಗೂ ನಮಸ್ಕಾರ.
ಬಂದಿರುವಂತಹ ಗೆಸ್ಟು ಎಲ್ರೂ ಕುರಿತು ಒಂದೆರಡು ಮಾತಾಡ್ತಿದ್ದಾರೆ ಮತ್ತು ಟ್ಯೂಷನ್ ಬಗ್ಗೆನೂ ಸ್ವಲ್ಪ ಹೇಳ್ತಿದ್ದಾರೆ.
ಸಭಿಕರು, ಮಕ್ಕಳು ಎಲ್ರಿಗೂ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ.
ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಿ. ನೆಕ್ಸ್ಟು ಅವರಿಗೆ ಸನ್ಮಾನ ಮಾಡಿ ಬೀಳ್ಕೊಡಲಾಯಿತು.
ತಮ್ಮ ಜೀವವನ್ನು ತ್ಯಾಗ ಮಾಡಿದ್ದಾರೆ. ಈ ನಾಯಕರನ್ನು ಸ್ಮರಿಸುತ್ತಾ ನಾವೆಲ್ಲರೂ ಸ್ವಾತಂತ್ರ್ಯ ದಿನವನ್ನು ಆಚರಿಸೋಣ. ಧನ್ಯವಾದಗಳು.
ಪ್ಲೇ ಗ್ರೂಪ್ನ ಪುಟಾಣಿ ಮಗು ಎಲ್ಲ ಕ್ಯಾಪಿಟಲ್ಸು ಹೇಳುತ್ತೆ. ಇಪ್ಪತ್ತೆಂಟು ರಾಜ್ಯದ ರಾಜಧಾನಿಗಳನ್ನ ಎಷ್ಟು ನೀಟಾಗಿ ಹೇಳ್ತಾಳೆ ಅಂದರೆ ಖುಷಿ ಆಗೋಯ್ತು. ಅರೌಂಡ್ ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸ್ ಇರ್ಬೋದೇನೋ ಆ ಮಗುಗೆ. ಎಷ್ಟು ನೀಟಾಗಿ ಕಲಿತಾರೆ ಅಂದರೆ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಅದಕ್ಕೆ ಹೇಳ್ತಾರೆ. ಹೆಣ್ಮಕ್ಳು ತುಂಬ ಫಾಸ್ಟ್ ಇರ್ತಾರೆ, ಚೆನ್ನಾಗಿ ಕಲಿತಾರೆ. ನಾನು ನನ್ನ ಮಗುನ ಇಟ್ಕೊಂಡು ಹೇಳ್ತಿಲ್ಲ, ಅಲ್ಲಿ ಬಂದಿರ್ತಕ್ಕಂತಹ ಎಲ್ಲ ಹುಡುಗರಿಗೂ ಕಂಪೇರ್ ಮಾಡಿದ್ರೆ ಹುಡುಗಿರೇ ಫಾಸ್ಟ್ ಇರೋದು.
ಏನಿರುತ್ತೋ ಆಕ್ಚುಲಿ ಎರಡು ವರ್ಷದಿಂದ ಐದು ವರ್ಷದೊಳಗಡೆ ತುಂಬಾ ಫಾಸ್ಟ್ ಆಗಿರುತ್ತೆ. ನೀವು ಪ್ರೀ ಸ್ಕೂಲ್ ಮಕ್ಕಳು, ಪ್ರೀ ಸ್ಕೂಲ್ ಓದೋದು ಓದಿರೋಂಥ ಮಕ್ಕಳು ಫ್ಯೂಚರ್ ತುಂಬಾ ಚೆನ್ನಾಗಿರುತ್ತೆ.
ಧರ್ಮಪಾಲ್ ಸರ್ ಹೇಳ್ತಿರೋದು ಕರೆಕ್ಟಾಗಿದೆ.
ಹಂಗಾಗಿ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು.
ಸ್ಕೂಲಿಗೆ ಸೇರ್ಸೋಕ್ಕೆ ನಾವು ಟೂ ಆ್ಯಂಡ್ ಹಾಫ್ ಇಯರ್ಸ್ಗೆ ಹಿಂದೆ ಮುಂದೆ ನೋಡ್ತೀವಿ, ಬಟ್ ಆ ಏಜಲ್ಲಿ ತುಂಬ ಕಲಿಯೋ ಮೆಮೊರಿ ಪವರ್ ಇರುತ್ತೆ ಅಂತ ಈ ಹುಡುಗಿಯಿಂದನೇ ಪ್ರೂವ್ ಆಗ್ತಿದೆ ನೋಡಿ.
ಎಷ್ಟೋ.
ಸೊ ಇವಾಗ ಡ್ಯಾನ್ಸಿಗೆ ನಿಲ್ಲಿಸ್ತಾ ಇದ್ದಾರೆ ಎಲ್ಲ ಮಕ್ಳು, ಅಂದರೆ ಯು ಕೆ ಜಿ ಮಕ್ಕಳನ್ನು. ಇವಾಗ ಯೋಧ ಫಿಲಮಲ್ಲಿ ಹಾಡು ಬರುತ್ತಲ್ಲ, ಭರತ ಖಂಡಕ್ಕೆ ಹೆಸರೇ ಸಿರಿತನ, ಇನ್ನು ಯಾಕಿದೆ ಇಲ್ಲಿ ಬಡತನ, ನ್ಯಾಯ ಬುದ್ಧಿಗೆ ನಾವೇ ಶ್ರೇಷ್ಠರು, ಇನ್ನು ಇರುವರು ಅನಕ್ಷರಸ್ಥರು, ಈ ನಾಡಲ್ಲಿ ಅನಕ್ಷರತೆ ಹೋಗಬೇಕು, ಈ ನಾಡಲ್ಲಿ ಕಲೆಗಾರರು ನೆಲೆ ಕಾಣಲಿ, ಬೆಳೆಗಾರರು ಬೆಲೆ ಕಾಣಲಿ, ಇದು ಆದಾಗಲೇ ಅದು ನಮ್ಮ ಇಂಡಿಯಾ. ಸೊ ಈ ಹಾಡಿಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಇವಾಗ ಯು ಕೆ ಜಿ ಮಕ್ಕಳು ಶಾಂತಿ ಕ್ರಾಂತಿ ಮೂವಿಲಿ ಸಾಂಗ್ ಬರುತ್ತಲ್ಲ, one two three one two three ನಮ್ಮ ಬಾವುಟದ ಬಣ್ಣ three, one two three one two three ಎಲ್ಲ ಭಾಷೆಗಳು ಇದರಲ್ಲಿದೆ, ಈ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಸೊ ಮಕ್ಕಳೆಲ್ಲ ಎಷ್ಟು ನೀಟಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ನಮಗೆ ಈ ಏಜಲ್ಲಿ ಹಂಗೆ ಮಾಡಿ ಹಿಂಗೆ ಮಾಡಿದ್ರೆ ಮಾಡೋಕ್ಕೆ ಬರ್ತಿರ್ಲಿಲ್ವೇನೋ. ಸೊ ಅದು ಎಷ್ಟು ಪುಟಾಣಿ ಮಕ್ಳುಗಳು, ನೋಡೋದಕ್ಕೆ ಖುಷಿ ಆಗುತ್ತೆ ಆ ಏಜಲ್ಲಿ ಪ್ರಾಕ್ಟೀಸ್ ಮಾಡಿ ಹಾಡ್ತಾರಲ್ಲ. ಮತ್ತು ಇವರೆಲ್ಲ ನಮ್ಮ ಚಕ್ರವರ್ತಿ ಫ್ರೆಂಡ್ಸ್ ಗ್ರೂಪು.
Happy Independence Day.
ಇವ್ರು ಮೂರು ಜನ, ಜೀವನ್, ಪಾತ್ರಾಜು ಮತ್ತು ಚಕ್ರವರ್ತಿ. ಇವನಂತೂ ಬಿಟ್ಟೇ ಇಲ್ಲ ಚ ಪಾತ್ರಾಜುನ, ಸೊ ಜೊತೆಲೇ ಇದ್ದಾನೆ. ಇನ್ನು ಈ ಮಕ್ಕಳೆಲ್ಲ ನರ್ಸರಿ ಮಕ್ಕಳು, ಇವ್ರಿಗೂ ಅಷ್ಟೇ ಒಂದು ಡ್ಯಾನ್ಸ್ ಇತ್ತು. ಸೊ ಹಾಗಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಕಾಪಿ ರೈಟಿಂಗ್ ಇಶ್ಯೂ ಇರೋದ್ರಿಂದ ನಾನು ಎಲ್ಲೂ ಸಾಂಗ್ ಪ್ಲೇ ಮಾಡೋಂಗಿಲ್ಲ. ಸೊ ಈ ರೀತಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ತುಂಬ ಚೆನ್ನಾಗಿ ಸ್ಕೂಲಲ್ಲಿ ಅದ್ಧೂರಿಯಾಗಿ ಮಾಡಲಾಯಿತು. ಸೊ ನಿಮಗೂ ಎಲ್ರಿಗೂ ಒಂದು ಮೆಮೊರಿ ಇರಲಿ, ಚೈಲ್ಡ್ಹುಡ್ಡಲ್ಲಿ ನಮಗೆಲ್ಲ ನೆನಪಿರುತ್ತೆ ನಾವು ಸ್ಕೂಲ್ಗೆ ಹೋಗಿ ಆಚರಣೆ ಮಾಡಿದ್ದು. ಸೊ ನೀವು ಮನೇಲೇ ಕುತ್ಕೊಂಡು ಇದನ್ನು ನೋಡಿ ಎಂಜಾಯ್ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಬ್ಲಾಗ್ ಮಾಡಿದ್ದೀನಿ. ಸೊ ಲಾಸ್ಟಲ್ಲಿ ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊಂಡು ಸ್ವಲ್ಪ ಟಿಫನ್ ಅರೇಂಜ್ ಮಾಡಿದರು, ಚೌಚೌಬಾತು. ನಾವು ಎಲ್ಲ ಟಿಫನ್ ಮಾಡಿಬಿಟ್ಟು ಸೊ ಅಲ್ಲಿಂದ ಹೊರಟ್ವಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿತ್ತು. ಈ ಬ್ಲಾಗ್ ಯಾರ್ಯಾರಿಗೆ ಇಷ್ಟ ಆಗುತ್ತೆ ಸೊ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬರ್ ಆಗಿ, ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ, ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಎನ್ಕರೇಜ್ ಆಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.
ಬೋಲೋ ಭಾರತ್ ಮಾತಾ ಕಿ. ಫೋಟೋ ತೆಗಿತಾರೆ, ಸ್ಟಾರ್ಟ್ ಮಾಡ್ತೀವಿ. ಬೋಲೋ ಭಾರತ್ ಮಾತಾ ಕಿ.